Jayanagar ದಲ್ಲಿ starya ಭಾರತದ ಮೊಟ್ಟ ಮೊದಲ ಅತ್ಯುತ್ತಮ ಸ್ವದೇಶಿ ದ್ವಿಚಕ್ರ ವಾಹನಗಳ ರೆಟ್ರೋ ಫಿಟ್ಟಿಂಗ್ ಪೆಟ್ರೋಲ್ ಸ್ಕೂಟರ್ಗಳನ್ನು electric ವಾಹನಗಳಾಗಿ ಪರಿವರ್ತನೆ ಮಾಡುವ ಗ್ರ್ಯಾಂಡ್ ಶೋರೂಮ್ ಉದ್ಘಾಟನೆ ಸಮಾರಂಭ. ಲೋಕಸಭಾ ಸದಸ್ಯರಾದ ತೇಜಸ್ವಿ ಸೂರ್ಯ, ಮಾಜಿ ಮಹಾಪೌರರಾದ ಶ್ರೀಮತಿ ಗಂಗಾಂಬಿಕೆ ಮಲ್ಲಿಕಾರ್ಜುನ್, ಬೆಂಗಳೂರು ನಗರ ವೀರಶೈವ ಮಹಾಸಭಾ ಅಧ್ಯಕ್ಷರಾದ ನವೀನ್ ಕುಮಾರ್ ಬಿಡದಿ, ಕರ್ನಾಟಕ ದಕ್ಷಿಣ ಪ್ರಾಂತ ಸಹ ಸಂಚಾಲಕರಾದ ಶ್ರೀಧರ್ ಕೆಎಸ್ ಮತ್ತು ಇಸಿಐ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರುಗಳಾದ ಕಾಜನೂರಿ ಕುಸಮಿಜು ಪ್ರಶಾಂತ್ ದೇವೇಂದ್ರರವರು, ಸಹ ಸಂಸ್ಥಾಪಕರಾದ ಮಲ್ಲಿಕಾರ್ಜುನ್ ರವರು ಗ್ರ್ಯಾಂಡ್ ಶೋರೂಮ್ ಉದ್ಘಾಟನೆ ಮಾಡಿದರು. ಸಂಸದ ತೇಜಸ್ವಿ ಸೂರ್ಯ ಅವರು ಮಾತನಾಡಿ, electric ಬೈಕ್ ತೆಗೆದುಕೊಳ್ಳಲು 2 ಲಕ್ಷದವರೆಗೆ ಖರ್ಚಾಗುತ್ತದೆ. ಆರ್ಥಿಕವಾಗಿ ಸಂಕಷ್ಟದಲ್ಲಿ ಇರುವವರಿಗೆ ಆಗುವುದಿಲ್ಲ. ಆದ್ದರಿಂದ 10 ವರ್ಷ ಹಳೆಯದಾದ ಸ್ಕೂಟರ್ ಮತ್ತು ಬೈಕ್ಗಳಿಗೆ starya ಶೋರೂಮ್ ಅಂತಹ ದ್ವಿಚಕ್ರವನ್ನ ತಂದರೆ electric ಬೈಕ್ಗಳಾಗಿ ಪರಿವರ್ತನೆ ಮಾಡಿಕೊಡುತ್ತಾರೆ. ಹಣ ಉಳಿತಾಯ ಮತ್ತು ಪರಿಸರ ಸಂರಕ್ಷಣೆಯಾಗಲಿದೆ. ಪೆಟ್ರೋಲ್ ದ್ವಿಚಕ್ರ ವಾಹನವು 1 ಕಿಲೋಮೀಟರ್ ಚಲಿಸಲು 2 ರೂಪಾಯಿ ವೆಚ್ಚವಾಗುತ್ತದೆ. ಅದೇ ಎಲೆಕ್ಟ್ರಿಕಲ್ ದ್ವಿಚಕ್ರ ವಾಹನವು 1 ಕಿಲೋಮೀಟರ್ಗೆ 15ರಿಂದ 20 ಪೈಸೆ ವೆಚ್ಚವಾಗಲಿದೆ. ಇದರಿಂದ ಆರ್ಥಿಕವಾಗಿ ಉಳಿತಾಯವಾಗುತ್ತದೆ ಎಂದು ಹೇಳಿದರು.
ನಾನು ರವಿಕುಮಾರ್, co founder and CEO of Starya Mobility. Starya Mobility 2018ನೇ ಇಸ್ವಿಲಿ ಸ್ಥಾಪನೆ ಆಗಿತ್ತು. ಆ್ಯಂಡ್ ಸ್ಥಾಪನೆ ಮಾಡಿದ್ದ ಮೂಲ ಕಾರಣ ಏನಂದರೆ, ಇವಾಗ ಇಂಜಿನ್ ಗೇರ್ಲೆಸ್ ಇಂಜಿನ್ ಗಾಡಿಗಳು, ಅಂದರೆ ಆ್ಯಕ್ಟಿವಾ, ಸುಜುಕಿ ಆಕ್ಸೆಸ್, ಡಿಯೋ ಗಾಡಿ ಅಂಕಲ್ ಯಾರ್ಯಾರು ಓಡಿಸ್ತಾ ಇರ್ತಾರೋ ಆ ಗಾಡಿಗಳ ಪರ್ಫಾರ್ಮೆನ್ಸೇ ಬೇಕು ಅಂತ ಹೊಸ electric scooter ಅಕಸ್ಮಾತ್ ಖರೀದಿಸಕ್ಕೆ ಹೋದರೆ ಅವಾಗ ಅವ್ರಿಗೆ ಆಲ್ಮೋಸ್ಟ್ 1.5 ಲಕ್ಷ ರೂಪಾಯಿ, 1,35,000ದಿಂದ 1,70,000 ರೂಪಾಯಿ ಬೀಳುತ್ತೆ. ಅದನ್ನು ನಾವು, ಯಾಕಂದರೆ ಈ ಸ್ಕೂಟರ್ ನಮ್ಮ ದೇಶದಲ್ಲಿ ಓಡಿಸೋರು ಅತಿ ಹೆಚ್ಚು ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಇರೋದ್ರಿಂದ ಈ 1.5 ಲಕ್ಷ, 1,35,000, 1,70,000 ತುಂಬ ಆಗುತ್ತೆ ಅನ್ನೋ ಕಾರಣದಿಂದ ನಾವು 2018ನೇ ಇಸ್ವಿಯಿಂದ ಆಲ್ಮೋಸ್ಟ್ 2022ನೇ ಇಸ್ವಿವರೆಗೂ 4 ವರ್ಷ ಸತತ R&D ಮಾಡಿ India's first indigenised patented electric propulsion ಕಿಟ್ನ ಆಚೆ ತಂದಿದ್ವಿ 2021 ನವೆಂಬರಲ್ಲಿ. ಸೊ ಅದಾದ ನಂತರ ರಾಜಾಜಿನಗರಲ್ಲಿ ನಮ್ಮ ಮೊದಲನೇ ಶೋರೂಮ್ ಓಪನ್ ಆಯಿತು. ಆ್ಯಂಡ್ ನಮಗೆ ತುಂಬ ಖುಷಿಯಾಗೋ ವಿಷಯ ಏನಂದರೆ, ಜನ ತುಂಬ ನಮ್ಮ ಕಾನ್ಸೆಪ್ಟನ್ನು ಸ್ಪಂದಿಸಿ ಅಷ್ಟು ಪ್ರತಿಕ್ರಿಯೆ ಕೊಟ್ಟಿರೋದ್ರಿಂದ ಎರಡನೇ ಶೋರೂಮ್ ಇವತ್ತು Jayanagar ಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಮೂಲ ಉದ್ದೇಶ ಏನಿತ್ತು, ಮಿಡಲ್ ಕ್ಲಾಸ್ ಮತ್ತು ಲೋವರ್ ಮಿಡಲ್ ಕ್ಲಾಸ್ ಅವರಿಗೆ high end EV technology affordable ಮಾಡುವಂಥ ಏನು ನಮ್ಮದು ಮಾಡುವಂಥ ಒಂದು ಪ್ರತಿಕ್ರಿಯೆ ಇತ್ತು, ಅದನ್ನು ಜನ ತುಂಬ ಸ್ಪಂದಿಸಿ ತುಂಬ ಪ್ರೋತ್ಸಾಹಿಸಿದ್ದಾರೆ. ಆ್ಯಂಡ್ ಕೊನೆಗೆ ಒಂದೇ ಒಂದು ಮಾತು ಏನಂದರೆ, ಹಳೆ ಗಾಡಿ, ಇಂಜಿನ್ ಎಲೆಕ್ಟ್ರಿಕ್ ಗಾಡಿ, ಆ್ಯಕ್ಟಿವಾ, ಡಿಯೋ, ಸುಜುಕಿ ಆಕ್ಸೆಸ್ ಏನೇ ಇದ್ದರೂ 1,35,000, 1.5 ಲಕ್ಷ ಕೊಟ್ಟು ನೀವು ಹೊಸ ಗಾಡಿ ತೊಗೊಳೋ ಬದಲು ನಮ್ಮ ಹತ್ರ ಬಂದರೆ 60,000 ರೂಪಾಯಿ ಕೊಟ್ಟರೆ ಅದೇ ಗಾಡಿನ ನಾವು ಎಲೆಕ್ಟ್ರಿಕ್ಗೆ ಕನ್ವರ್ಟ್ ಮಾಡಿ ಕೊಡ್ತೀವಿ. ಬ್ಯಾಟ್ರಿ ನಾವು ಬಂದ್ಬಿಟ್ಟು 45,000 ಕಿಲೋಮೀಟರು ಇಲ್ಲ 3 ವರ್ಷ ಕೊಡ್ತಾ ಇದ್ದೀವಿ, so whichever is earlier. ಸ್ಪೀಡಲ್ಲಿ ಬಂದ್ಬಿಟ್ಟು ನಮ್ಮಲ್ಲಿ ಎರಡು ವೇರಿಯಂಟ್ ಇದೆ. ಸೊ ನಮ್ಮದ್ರಲ್ಲಿ ಕಂಫರ್ಟ್ ಪ್ಲಸ್ ಅಂತ ಇದೆ, ಇನ್ನೊಂದು ಸ್ಪೋರ್ಟ್ ಅಂತ ವೇರಿಯಂಟ್ ಇದೆ, ರಶ್ ಅಂತ ವೇರಿಯಂಟ್ ಇದೆ. ಕಂಫರ್ಟ್ ಪ್ಲಸ್ ಅಂತಿದೆ, ರಶ್ ಅಂತ ವೇರಿಯಂಟ್ ಇದೆ. ಕಂಫರ್ಟ್ ಪ್ಲಸ್ಸಲ್ಲಿ ಟಾಪ್ ಸ್ಪೀಡ್ ಬಂದ್ಬಿಟ್ಟು 55. ರಶಲ್ಲಿ ಬಂದ್ಬಿಟ್ಟು ನಿಮಗೆ ಫುಲ್ ಚಾರ್ಜ್ ಆಗಿದ್ದಾಗ ಆಲ್ಮೋಸ್ಟ್ 85ವರೆಗೂ ಹೋಗೋ ಸಾಧ್ಯತೆ ಇದೆ. ಆ್ಯಂಡ್ ರಶಲ್ಲಿ ನಿಮ್ಮ ಪಿಕಪ್ ಬಂದ್ಬಿಟ್ಟು 0 to 40 in 3.7 seconds. Comfort ಪ್ಲಸ್ಸಲ್ಲಿ pickup ಬಂದ್ಬಿಟ್ಟು 0 to 40 in 4.5 seconds ಇರುತ್ತೆ. ಆ್ಯಂಡ್ ಇದ್ರದ್ದು mileage both Comfort Plus and Rush ಎರಡರಲ್ಲೂ ಮೈಲೇಜು 85 ಕಿಲೋಮೀಟರ್ ಇರುತ್ತೆ. ಯಾಕಂದರೆ ಅದರಲ್ಲಿ ಮೋಡ್ಗಳಂತ ಇರುತ್ತೆ. ರಶ್ ಅಲ್ಲಿ ಮೂರು ಮೋಡ್ ಇರುತ್ತೆ, ಕಂಫರ್ಟ್ ಪ್ಲಸ್ಸಲ್ಲಿ ಎರಡು ಮೋಡ್ ಇರುತ್ತೆ. ಕಂಫರ್ಟ್ ಪ್ಲಸ್ಸಲ್ಲಿ ಈಕೋ, ಸೂಪರ್ ಈಕೋ ಅಂತಿರುತ್ತೆ, ರಶಲ್ಲೂ ಸೂಪರ್ ಈಕೋ ಅಂತಿರುತ್ತೆ. ಈ ಎರಡು ಮೋಡಲ್ಲಿ 85 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ. ಸೊ ನೀವು ಇದು ನೋಡಿದ್ರೆ ನಾನು ಏನೇನು ಸ್ಪೆಸಿಫಿಕೇಶನ್ ನಿಮಗೆ ಕೊಟ್ಟನು ಅಂದರೆ, acceleration 0 to 40 in 3.7 seconds, top speed 85 kilometers per hour, mileage of almost 85. ನೀವು ಯಾವುದೇ ಸ್ಕೂಟರ್ ಎಲೆಕ್ಟ್ರಿಕ್, ಹೊಸ ಎಲೆಕ್ಟ್ರಿಕ್ ಸ್ಕೂಟರ್ ನೋಡಿ, ಇಂಥ ಸ್ಪೆಸಿಫಿಕೇಶನ್ ಇರೋದು 1,35,000 ರೂಪಾಯಿ ಮೇಲೇ ಸ್ಟಾರ್ಟ್ ಆಗೋದು.
ಮತ್ತೆ ಇದು ಬ್ಯಾಟ್ರಿ ಲೈಫ್ ಹೇಳ್ತಾ ಇದ್ದಾರೆ.
ಹಾಂ ಸರ್.
ಅದು ನೆಕ್ಸ್ಟ್ ಎಕ್ಸ್ಚೇಂಜ್ ಮಾಡ್ಬೇಕಾದ್ರೆ ಅದ್ರದ್ದು ಏನು ಕಾಸ್ಟ್ ಬೀಳುತ್ತೆ?
ಸರ್, ಈಗ ಸದ್ಯತ್ ಇವತ್ತಿನ ರೇಟ್ ಹೇಳ್ಬೋದು ನಾನು. ನಾವು ಹಾಕ್ತಾ ಇರೋ ಬ್ಯಾಟ್ರಿ ಒಂದು ಸತಿ ಅದರದ್ದು 45,000 ಕಿಲೋಮೀಟ್ರ್ ಮುಗ್ದಾದ್ಮೇಲೆ 37,000 ರೂಪಾಯಿ ಬೀಳುತ್ತೆ.
ಬಟ್ ನಮ್ಮದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಬಿಸ್ನೆಸ್ ಮಾಡೆಲ್ ನೀವು ನೋಡಿದ್ರೆ, ನಮ್ಮ ಹತ್ರ ಬರೋ ಗಾಡಿ 10ರಿಂದ 12 ವರ್ಷ ಗಾಡಿಗಳಿರುತ್ತೆ, ಹಳೆ ಗಾಡಿಗಳು. ಸೊ ಅವ್ರು ಬಂದಾಗ ಅವರ ಮೈಂಡಲ್ಲಿ ಏನಿರುತ್ತೆ ಅಂದರೆ, ಇದನ್ನು ಕನ್ವರ್ಟ್ ಮಾಡಿ ಇದೊಂದು 5 ವರ್ಷ ಓಡಿದ್ರೆ ಸಾಕು, ಮುಂದಿನ ನೋಡ್ಕೊಳ್ಳೋಣ ಅಂತ ಹೇಳ್ಬೋದು. ಸೊ ಈ 5 ವರ್ಷದೊಳಗಡೆ ನಮ್ಮ ಬ್ಯಾಟ್ರಿ ಬಂದೇ ಬರುತ್ತೆ. ಆ್ಯಂಡ್ ಆಲ್ಮೋಸ್ಟ್ ಈ 45,000 ಕಿಲೋಮೀಟ್ರ್ ಏನಿದೆ, ಒಂದು 4ರಿಂದ 5 ವರ್ಷ ಒಳಗಡೆನೆ ಮುಗಿಯೋಗುತ್ತೆ. ಸೊ ನಮ್ಮ ಅನಿಸಿಕೆ ಏನಂದರೆ, ಈ 5 ವರ್ಷದೊಳಗಡೆ, ಇನ್ಫ್ಯಾಕ್ಟ್ ಇನ್ನೊಂದು ವರ್ಷದೊಳಗಡೆ ನಮ್ಮದೇ ಹೊಸ ಎಲೆಕ್ಟ್ರಿಕ್ ಗಾಡಿ ಮಾಡೋ ಸಾಧ್ಯತೆಗಳು ಇದೆ. ಅದರದ್ದು ಪ್ರಿಪ್ರೇಷನ್ಸು ನಡೀತಾ ಇದೆ. ಸೊ ನಮ್ದು ಏನಪ್ಪ ಅಂದರೆ, ಬೆಂಗಳೂರು, ಬೆಂಗಳೂರು ಬಿಟ್ಟು ಇಡೀ ಭಾರತದಲ್ಲಿ ಇನ್ನೊಂದು 2 ವರ್ಷದಲ್ಲಿ ಇದಾದಷ್ಟು ರೆಟ್ರೋಫಿಟ್ ಮಾಡಿ, ನಮ್ಮ ಅಷ್ಟರಲ್ಲಿ ಒಳ್ಳೆ ನೆಟ್ವರ್ಕ್, ಡೀಲರ್ ನೆಟ್ವರ್ಕ್ ಮಾಡಿ, ಅಷ್ಟರಲ್ಲಿ ನಮ್ದು ಹೊಸ ಗಾಡಿ ಬಿಟ್ಟು ಈ ನಮ್ಮದು ರೆಟ್ರೋಫಿಟ್ ಯಾರ್ಯಾರು ಮಾಡಿದಾರೋ ಅವ್ರಿಗೆ ನಾವು ಎಕ್ಸ್ಚೇಂಜ್ ಆಫರ್ ಕೊಟ್ಟು ನಮ್ಮ ಹೊಸ ಗಾಡಿ ಕೊಡೋ ಥರ ಒಂದು ಪ್ಲ್ಯಾನ್ ಕೂಡ ನಮ್ಮಲ್ಲಿದೆ.
What about registration?
So registration ನಮ್ಮದು, in fact ours was the first most powerful approved kit by ARAI, as Automotive Research Association of India ಅಂತ ಪೂನಾಲಿದೆ. ನಮ್ಮ ಕಿಟ್ಟಲ್ಲಿ ಅಪ್ರೂವ್ ಆಗಿದೆ. ಅದಾದಮೇಲೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ, ಟ್ರಾನ್ಸ್ಪೋರ್ಟ್ ಕಮಿಷನರ್ ಅವ್ರ ಹತ್ರನೂ ಮೀಟ್ ಆಗಿ ಅಲ್ಲೂ ಪ್ರೊಸೀಜರ್ ಮುಗಿದು ನಮ್ಮದು ನಿಮ್ಮ ಗಾಡಿ ಇವಾಗ ನೀವು ಕೊಟ್ಟರೆ ನೇಮ್ ಅಂದರೆ ನಂಬರ್ ಸೇಮ್ ಇರುತ್ತೆ, ಬೋರ್ಡ್ ಮಾತ್ರ ವೈಟಿಂದ ಗ್ರೀನ್ ಆಗುತ್ತೆ. ರಿಜಿಸ್ಟ್ರೇಷನ್ ನಾವು ಏನು 60,000 ರೂಪಾಯಿ ಇವತ್ತು ಹೇಳ್ತಾ ಇದ್ದೀವಿ, that includes registration. ಎರಡು ಫ್ಯಾಕ್ಟ್ರಿ ಇದೆ. ಒಂದು ಫ್ಯಾಕ್ಟ್ರಿ ಬಂದ್ಬಿಟ್ಟು ಬಾಡಿ ವರ್ಕು. ಸೊ ಏನಾಗುತ್ತೆ, ಇವಾಗ ನಾವೊಂದು ಆಫರ್ ನಡೀತಾ ಇದೆ, ಆಲ್ಮೋಸ್ಟ್ ಒಂದು 6 ತಿಂಗಳವರೆಗೂ ಈ ಆಫರ್ ನಡೆಯುತ್ತೆ. ಏನಪ್ಪ ಆಫರ್ ಅಂದರೆ, ಈ ಹಳೆ ಗಾಡಿಗೆ painting, tinkering and body work ಅಂತ ಹೇಳ್ತಾರೆ. ನೀವು ಯಾವುದೇ ಗರಾಜ್ಗೆ ಹೋಗಿ ಕೇಳಿದ್ರು ಆ ಪೇಂಟಿಂಗ್ ಟಿಂಕರಿಂಗ್ಗೆ ನಿಮ್ಗೆ ಏನಿಲ್ಲ ಅಂದರೂ 11ರಿಂದ 12 ಸಾವಿರ ರೂಪಾಯಿ ಬೀಳುತ್ತೆ. ಬಟ್ ನಾವು ಇನ್ನೊಂದು 6 ತಿಂಗಳವರೆಗೂ ನಮ್ಮ ಹತ್ರ ಬಂದರೆ ನಾವು ಅದನ್ನು ಪೇಂಟಿಂಗ್ ಟಿಂಕರಿಂಗ್ನ ಫ್ರೀಯಾಗಿ ಮಾಡಿಕೊಡ್ತೀವಿ. ನೀವು ಗಾಡಿಗಳು ನಿಂತಿರೋದು ಬಹುಶಃ ನೀವು ನೋಡ್ಬೋದು, ಅದು ಹೇಗಿದೆ ಫಿನಿಶ್, ಆಲ್ಮೋಸ್ಟ್ ಹೊಸ ಗಾಡಿ ಥರನೇ ಬರುತ್ತೆ. ಸೊ ನಿಮ್ಮ ಹಳೆ ಗಾಡಿ ತೊಗೊಂಬಂದು 60,000 ರೂಪಾಯಿ ಕೊಟ್ಟು 11-12 ಸಾವಿರ ರೂಪಾಯಿ ಪೇಂಟಿಂಗ್ ಟಿಂಕರಿಂಗ್ ಫ್ರೀ ನಾವು ಮಾಡಿ, ಅಲ್ಲಿ ಆಚೆ ಬರೋಸಲ್ಲಿ ನಿಮ್ಮ ಸಿಗ್ನಲಲ್ಲಿ ನಿಂತರೆ ಯಾರ್ಯಾರು ಪಕ್ಕ ಬಂದವ್ರು ಕೇಳ್ತಾರೆ, ಇದು ಹೊಸದಾಗಿ ಆಕ್ಸೆಸ್ಸು ಆ್ಯಕ್ಟಿವ್ ಆದವ್ರು ಹೊಸ ಎಲೆಕ್ಟ್ರಿಕ್ ಗಾಡಿ ಬಿಟ್ಟಿದೆ ಅಂತ. ಅಷ್ಟು ಚೆನ್ನಾಗಿ ಮಾಡಿ ಬಿಡ್ತೀವಿ. ಸೊ ಇನ್ನೊಂದು 6 ತಿಂಗಳು ಆಫರ್ ಇದೆ ಸರ್.
ನಮಸ್ತೆ ಎಲ್ಲರಿಗೂ. ಮಲ್ಲಿಕಾರ್ಜುನ, co-founder of the Starya Mobility. So ಇವತ್ತು ನಾವು Jayanagar ದಲ್ಲಿ starya ಮೊಬಿಲಿಟಿ ನ್ಯೂ ಶೋರೂಮನ್ನು ಓಪನ್ ಮಾಡ್ತಾ ಇದ್ದೀವಿ. starya ನಿಮ್ಮ ಹಳೆ ವೆಹಿಕಲ್ಗಳು ಯಾವುದೇ ಆ್ಯಕ್ಟಿವಾ ಇರ್ಬೋದು, ಆಕ್ಸೆಸ್ ಇರ್ಬೋದು, ಯಾವುದೇ ಸ್ಕೂಟರ್ ಇದ್ರೂ ಅದನ್ನು ಎಲೆಕ್ಟ್ರಿಕ್ ಆಗಿ ಕನ್ವರ್ಟ್ ಮಾಡ್ತೀವಿ, ಎಲೆಕ್ಟ್ರಿಫಿಕೇಷನ್ ಮಾಡ್ತೀವಿ. ಸೊ ನಿಮ್ಮದು ಮೈಲೇಜ್ ಬರ್ತಾ ಇಲ್ಲ ಅನ್ನೋ ಪ್ರಾಬ್ಲಮ್ ಇರಲ್ಲ, ಮತ್ತು ಮೇಂಟೆನೆನ್ಸ್ ಆಗ್ತಾ ಇಲ್ಲ ಅನ್ನೋ ಪ್ರಾಬ್ಲಮ್ ಇರಲ್ಲ. ಯಾವುದೇ ಹಳೆ ಗಾಡಿ ಗುಜರಿಗೆ ಹಾಕೋ ಬದಲು ನೀವು ಅದು ಕನ್ವರ್ಟ್ ಮಾಡಿ, ನೀವು ಅದನ್ನೇ ಕನ್ವರ್ಟ್ ಮಾಡಿ ನಿಮ್ಮ ಲಾಂಗ್ ಲಾಸ್ಟು ನಿಮಗೆ ಬರುತ್ತೆ. ಪ್ಲಸ್ ಹೊಸ ಗಾಡಿಗೆ ಅಷ್ಟೊಂದು ದುಡ್ಡಿಲ್ಲ ಅನ್ನೋರು ಹಳೆ ವೆಹಿಕಲ್ನ, ನಿಮ್ಮ ಹತ್ರ ಇರ್ತಕ್ಕಂಥ ಹಳೆ ವೆಹಿಕಲ್ನ ಕನ್ವರ್ಟ್ ಮಾಡಿ ಅದೇ ಗಾಡಿನ ಕಂಟಿನ್ಯೂ ಮಾಡ್ಬೋದು. ಪ್ಲಸ್ ಅದೇ ಗಾಡಿದು RTO number same ಇರುತ್ತೆ, ಎಲ್ಲ ಇರುತ್ತೆ. ಪ್ಲಸ್ ನಿಮ್ಮದು ಆಲ್ರೆಡಿ ನಂಬಿರ್ತಕ್ಕಂಥ ಗಾಡಿ ಅದು, ಪ್ಲಸ್ ಒಳ್ಳೆ ಬಾಡಿ ಬಿಲ್ಡ್ ಇರ್ತಕ್ಕಂಥ ಗಾಡಿ. ಸೊ ಅದು ಎಲೆಕ್ಟ್ರಿಕ್ ಮಾಡಿದ್ರೆ ನಿಮಗೆ ಒಳ್ಳೆ ಮೈಲೇಜು ಬರುತ್ತೆ, ಪ್ಲಸ್ ಒಳ್ಳೆ ಸೇವಿಂಗು ಇದೆ. ಸುಮಾರು 5-6 ವರ್ಷಗಳಿಂದ ಸತತವಾಗಿ ಪ್ರಯತ್ನ ಪಟ್ಟು starya mobility R&D ಮಾಡಿ ಎಲ್ಲ ವರ್ಕ್ ಮಾಡಿ ಸಕ್ಸಸ್ ಆಗಿದೆ. ಪ್ಲಸ್ ಇದುವರೆಗೂ ಒಂದು ಇಶ್ಯೂ ಇಲ್ಲ. 400ಕ್ಕಿಂತ ಹೆಚ್ಚು ಕಸ್ಟಮರಿಗೆ ಆಲ್ರೆಡಿ ಕೊಟ್ಟಿದ್ದೀವಿ. ಇನ್ನು Jayanagar ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಹಕರಿಗೆ ಸಹಾಯ ಮಾಡೋದಕ್ಕೋಸ್ಕರ ಇಲ್ಲೇ ಹತ್ತಿರದಲ್ಲೇ Jayanagar ದಲ್ಲಿ ಹೊಸ ಶೋರೂಮ್ ಓಪನ್ ಆಗ್ತಾ ಇದೆ. ದಯಮಾಡಿ ನಮ್ಮ ಶೋರೂಮ್ ವಿಸಿಟ್ ಮಾಡಿ, ನಮ್ಮ ಗಾಡಿನ ಟೆಸ್ಟ್ ರೈಡ್ ಮಾಡಿ, ನಿಮ್ಮಲ್ಲಿರ್ತಕ್ಕಂಥ ಗಾಡಿಗಳನ್ನು ಕನ್ವರ್ಟ್ ಮಾಡಿಸ್ಕೊಂಡು ನೀವು ಸಹ ಸೇಫ್ ಡ್ರೈವ್ ಮಾಡಿ, ಪ್ಲಸ್ ನೇಚರ್ಗೂ ಸಹ ಸೇವ್ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೇನೆ.
ಸರ್, ಇನ್ಶೂರೆನ್ಸ್ ಯಾವ ರೀತಿ ಇದೆ ಸರ್ ಅದಕ್ಕೆ?
ಸೊ ಗಾಡಿ ಇದೆ, ಇನ್ಶೂರೆನ್ಸು ಮತ್ತು FC ಎಲ್ಲ ಡಾಕ್ಯುಮೆಂಟು ಕಂಟಿನ್ಯೂ ಆಗುತ್ತೆ. ಸೊ ನಿಮ್ಮ RC ಕಾರ್ಡಲ್ಲಿ ನಾವು ಕನ್ವರ್ಟ್ ಮಾಡಿದ ಮೇಲೆ ಫ್ಯೂಯಲ್ ಟೈಪು ಎಲೆಕ್ಟ್ರಿಕ್ಕಿಂದ ಪೆಟ್ರೋಲಿಂದ ಎಲೆಕ್ಟ್ರಿಕ್ ಕನ್ವರ್ಟ್ ಆಗುತ್ತೆ. ಇನ್ಶೂರೆನ್ಸು ಮತ್ತು FC ಎಲ್ಲ ಗಾಡಿದು ಕಂಟಿನ್ಯೂ ಆಗುತ್ತೆ. ಒಂದು ವೇಳೆ FC ಇಲ್ಲ ಅಂದರೆ FC renew ಮಾಡಿಸ್ಕೋಬೋದು. ಒಂದು ನಮ್ಮ ಕನ್ವರ್ಟ್ ಆದಮೇಲೂ FC lapse ಆದರೆ ಅದನ್ನು ಮತ್ತೆ ರಿನ್ಯೂ ಮಾಡ್ಕೋಬೋದು. ಅದಕ್ಕೆ ಎಲ್ಲ ಥರದ RTO permission ಇದೆ. ARI certified Starya Mobility kit ನಾವೇನು ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ, ಅದು ಇಂಡಿಯಾ ಆಲ್ ಓವರ್ ಇಂಡಿಯಾದಲ್ಲಿ ಅಪ್ರೂವ್ಡ್ ಆಗಿದೆ. ಪ್ಲಸ್ ಕರ್ನಾಟಕದಲ್ಲಿ ಆಲ್ರೆಡಿ ಎಲ್ಲ ಡಿಸ್ಟಿಕ್ಗಳಲ್ಲೂ ಆಪರೇಟ್ ಮಾಡ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಆಲ್ರೆಡಿ Rajajinagar ದ ಒಂದು ಮೂರು ಶೋರೂಮ್ ಇದೆ, ಅಲ್ಲಿ ಆಪರೇಟ್ ಆಗ್ತಾ ಇದೆ. ಇದು ಸೆಕೆಂಡ್ ಶೋರೂಮು ಓಪನ್ ಆಗ್ತಾ ಇರೋದು. ಎಲ್ಲ ಕಸ್ಟಮರ್ಗೂ ಹತ್ರದಲ್ಲೇ ನಿಮಗೆ ಸರ್ವಿಸ್ ಇದೆ. ಪ್ಲಸ್ ವಿತಿನ್ ಟೈಮ್ ಲೈನಲ್ಲಿ ನಮಗೆ ಶೋರೂಮು ಮತ್ತು ಮ್ಯಾನುಫ್ಯಾಕ್ಚರಿಂಗು ನಮ್ಮದೇ ಇರೋದ್ರಿಂದ ನಿಮಗೆ ಯಾವುದೇ ಥರ ಸಮಸ್ಯೆ ಇಲ್ಲ. ನಾವೆಲ್ಲವನ್ನೂ ಸಾಲ್ವ್ ಮಾಡೋಕೆ ರೆಡಿ ಇದ್ದೀವಿ.
ನಮ್ಮ Jayanagar ದಲ್ಲಿ ಸ್ಟಾರಿಯಾ ಮೊಬಿಲಿಟಿ ಅನ್ನುವಂಥ ಬಹಳ ವಿನೂತನವಾಗಿ electric ವೆಹಿಕಲ್ಗಳನ್ನು ಸಪೋರ್ಟ್ ಮಾಡ್ತಾ ಇರುವಂಥ ಒಂದು ಮೊಬಿಲಿಟಿ ಸೊಲ್ಯೂಷನ್ ಸಂಸ್ಥೆಯನ್ನು ಇವತ್ತು ಪ್ರಾರಂಭ ಮಾಡಿದೆ. ಈಗ ಎಷ್ಟೋ ಜನರ ಹತ್ರ ಮನೆಗಳಲ್ಲಿ 8 ವರ್ಷ, 10 ವರ್ಷ, 12 ವರ್ಷ ಹಳೇದಾಗಿರುವಂಥ ಆ್ಯಕ್ಟಿವಾ, ಆ್ಯಕ್ಸೆಸ್ಸು ಈ ರೀತಿಯ ಬೈಕ್ಗಳಿರ್ತವೆ. ನಾವು ಅದನ್ನು ಈಗ ಮತ್ತೆ ಮಾರಿ ಹೊಸದಾಗಿರುವಂಥ ಒಳ್ಳೆ electric ವೆಹಿಕಲ್ ತಗೊಳ್ಬೇಕು ಅಂತಂದರೆ ನಿಮಗೇನಿಲ್ಲ ಅಂದ್ರೂ 1.5, 1.75 ಲಕ್ಷ ರೂಪಾಯಿ ಇವತ್ತು electric ವೆಹಿಕಲ್ಲಿಗೆ, ಒಂದು ಒಳ್ಳೆ ವೆಹಿಕಲ್ಲಿಗೆ ಖರ್ಚಾಗುತ್ತೆ. ಅದೇ ಸ್ಟಾರಿಯಾ ಮೊಬಿಲಿಟಿಯವರು ನಿಮ್ಮ ಹಳೆ ವೆಹಿಕಲ್ನ electric ಆಗಿ ಕನ್ವರ್ಟ್ ಮಾಡಿಕೊಡುವಂಥ ಒಂದು ವಿನೂತನ ಪ್ರಯತ್ನಕ್ಕೆ ಕೈ ಹಾಕಿ ಇವತ್ತೀಗಾಗಲೇ ಒಂದು 300-400 ವೆಹಿಕಲ್ಗಳನ್ನು ಈಗಾಗಲೇ ರಸ್ತೆಗೆ ತಂದು ಇಳಿಸಿದ್ದಾರೆ. ನಿಮಗೆ ಒಂದು 55-60 ಸಾವಿರ ರೂಪಾಯಿ ಒಳಗಡೆಗೆ ನಿಮಗೆ ಒಂದು ಹೊಸ electric ವೆಹಿಕಲ್ ಆಗುವಂಥ ರೀತಿಯಲ್ಲಿ ಹಳೆ ವೆಹಿಕಲನ್ನು ಇವತ್ತು ಟ್ರಾನ್ಸ್ಫಾರ್ಮ್ ಮಾಡಿ ಕೊಡುವಂಥ ಕೆಲಸ ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ಸೊಲ್ಯೂಷನ್ ಇದು. ನಾನು ಅವ್ರಿಗೆ ಕೇಳಿದೆ, ಪೆಟ್ರೋಲಲ್ಲಿ ಓಡಿಸಿದ್ರೆ 1 ಕಿಲೋಮೀಟ್ರಿಗೆ ಎಷ್ಟು ರೂಪಾಯಿ ಖರ್ಚಾಗುತ್ತೆ, ನಿಮ್ಮ ಹತ್ರ ಬಂದು ಕನ್ವರ್ಟ್ ಮಾಡಿಕೊಂಡ್ರೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ ಅಂತ. ಪೆಟ್ರೋಲ್ನಲ್ಲಿ ಸುಮಾರು 2.5-3 ರೂಪಾಯಿ ಪರ್ ಕಿಲೋಮೀಟ್ರ್ ಖರ್ಚಾದರೆ, ಎಲೆಕ್ಟ್ರಿಸಿಟಿ ಕನ್ವರ್ಟ್ ಮಾಡಿಕೊಂಡ್ರೆ ಅದೇ ವೆಹಿಕಲ್ಲು ಸುಮಾರು 16-17 ಪೈಸೆಗೆ 1 ಕಿಲೋಮೀಟ್ರ್ ಓಡಾಡ್ಬೋದು ಅನ್ನೋದನ್ನು ಅವ್ರು ತಿಳಿಸಿದ್ರು. ಇದು ಪರಿಸರಕ್ಕೂ ಕೂಡ ಒಳ್ಳೆಯದು, ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಹೊಸದಾಗಿ ಕೊಂಡ್ಕೊಳ್ಬೇಕು ಅಂತಂದರೆ ಏನು ದುಡ್ಡು ಖರ್ಚಾಗುತ್ತೋ ಅದರ ಅರ್ಧ ಖರ್ಚಿಗೆ ನಮ್ಮ ಹಳೇದಾಗಿರುವಂಥ ವೆಹಿಕಲನ್ನು ಆಲ್ಮೋಸ್ಟ್ ಹೊಸದಾಗಿ ಮಾಡಿಕೊಡುವಂಥ ಒಂದು ಪ್ರಯತ್ನ ಇವತ್ತು ಬಹಳ ಯಶಸ್ವಿಯಾಗಿ ಇವರು ಮಾಡ್ತಾ ಇದ್ದಾರೆ. ಬೆಂಗಳೂರದ್ದೇ ಕಂಪ್ನಿ ಆಗಿರುವಂಥ ಈ ಸ್ಟಾರಿಯಾ ಅವರಿಗೆ ಒಳ್ಳೆಯದಾಗಲಿ, ಶುಭವಾಗಲಿ. ಬೆಂಗಳೂರಿನಲ್ಲಿ ಎಷ್ಟೋ ಲಕ್ಷಾಂತರ ಟೂ ವೀಲರ್ಸ್ ಇದೆ. ನಿಮಗೆ ನಿಮ್ಮ ಹಳೆ ವೆಹಿಕಲನ್ನು ಎಲೆಕ್ಟ್ರಿಕ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕು ಅಂತ ಅನಿಸಿದ್ರೆ Jayanagar ದಲ್ಲಿರುವಂಥ ಈ ಸ್ಟಾರಿಯಾ ಮೊಬಿಲಿಟಿಯನ್ನು ತಾವು ಸಂಪರ್ಕ ಮಾಡಿ ಇದರ ಉಪಯೋಗ ಪಡ್ಕೊಳ್ಳಿ ಅಂತ ಸಾರ್ವಜನಿಕರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ.